ಸ್ನೇಹಿತರೆ, ಭಾರತ ಹಬ್ಬಗಳ ನಾಡು. ಇಲ್ಲಿ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ಪ್ರಾಕೃತಿಕ ತತ್ವ, ಪೌರಾಣಿಕ ಕಥೆಗಳು ಮತ್ತು ಭಕ್ತಿ ತುಂಬಿರುತ್ತದೆ. ಅಂತಹ ಅನನ್ಯ ಹಬ್ಬಗಳಲ್ಲಿ ಒಂದು ವಿಶೇಷವಾದ ಹಬ್ಬವೇ ನಾಗರ ಪಂಚಮಿ. ಭಯಭೀತಗೊಳಿಸುವ ಮತ್ತು ಪೂಜಿಸಲ್ಪಡುವ ಜೀವಿಯಾದ ಸರ್ಪನಿಗೆ ಸಮರ್ಪಿತವಾದ ಹಬ್ಬ. ಶ್ರಾವಣ ಹಿಂದೂ ಮಾಸದ ಜುಲೈ ಆಗಸ್ಟಿನಲ್ಲಿ ಚಂದ್ರ ಕ್ಷೀಣಿಸುತ್ತಿರುವ ಐದನೇ ದಿನದಂದು ಬರುತ್ತದೆ. ಆದ್ದರಿಂದ ಇದನ್ನು ನಾಗಪಂಚಮಿ ಎಂದು ಕರೆಯಲಾಗುತ್ತದೆ. ಈ ಹಬ್ಬದ ಮೂಲಕ ಭಕ್ತರು, ವಿಶೇಷವಾಗಿ ಮಹಿಳೆಯರು, ನಾಗದೇವರ ಆಶೀರ್ವಾದವನ್ನು ಬಯಸುತ್ತಾರೆ. ಜನರು ಅವನ ಕ್ಷಮೆಯನ್ನು ಕೇಳುತ್ತಾರೆ ಮತ್ತು ತಮ್ಮ ಕುಟುಂಬಗಳಿಗೆ ಸಂತೋಷ ಮತ್ತು ನೆರವೇರಿಕೆಯನ್ನು ಪಡೆಯಲು ಪ್ರಾರ್ಥಿಸುತ್ತಾರೆ. ಈ ವಿಡಿಯೋದಲ್ಲಿ ನಾಗಪ್ಪನಿಗೆ ಹಾಲು ಏಕೆ ಅರ್ಪಿಸುತ್ತೇವೆ, ಇದರ ಕಥೆ ಏನು, ಆಚರಣೆಗಳು ಮತ್ತು ಮಹತ್ವವನ್ನು ನಾವು ತಿಳಿಯೋಣ. ನಾಗಪಂಚಮಿಯ ಮುಖ್ಯ ಆಚರಣೆ ಎಂದರೆ ನಾಗದೇವರಿಗೆ ಹಾಲನ್ನು ಅರ್ಪಿಸುವುದು. ಇದು ಕೇವಲ ನೈಜವಾಗಿ ಹಾಲು ಕುಡಿಯುವುದಾಗಿರದೆ ಅದರ ಹಿಂದೆ ಒಂದು ಆಧ್ಯಾತ್ಮಿಕ ಅರ್ಥವೂ ಇದೆ. ಹಾಲು ಎಂದರೆ ಪವಿತ್ರತೆ, ಪೋಷಣೆ ಮತ್ತು ಶುದ್ಧತೆಯ ಸಂಕೇತ. ನಾಗಪ್ಪನಿಗೆ ಹಾಲು ಅರ್ಪಿಸುವುದು ಎಂದರೆ ಅವನಿಗೆ ಗೌರವ ನೀಡುವುದು, ಕೋಪಕ್ಕೆ ಬಾರದಿರಲಿ ಎಂದು ಆಶೀರ್ವಾದ ಬೇಡುವುದು. ನಾಗಪಂಚಮಿಯ ಮಹತ್ವ. ನಾಗಪಂಚಮಿಯ ಸಮಯದಲ್ಲಿ ಇದು ಮಳೆಗಾಲ. ಹಾವುಗಳು ನೀರಿನಲ್ಲಿ ಮುಳುಗಿರುವುದರಿಂದ ಆ ಸಮಯದಲ್ಲಿ ತಮ್ಮ ಬೀಳಗಳನ್ನು ಬಿಡುತ್ತವೆ. ಭಯದಿಂದ ಹಾವುಗಳು ಮನುಷ್ಯರ ಮೇಲೆ ದಾಳಿ ಮಾಡುವ ಸಾಧ್ಯತೆಗಳಿವೆ. ನೀವು ಹಾಲು ಅಥವಾ ಸಿಹಿ ತಿಂಡಿಗಳನ್ನು ತಿನ್ನಿಸುವ ಮೂಲಕ ಅಂತಹ ಸಂದರ್ಭಗಳನ್ನು ನಿವಾರಿಸಬಹುದು. ಹಾವುಗಳು ತೀಕ್ಷ್ಣವಾದ ಸ್ಮರಣೆಯನ್ನು ಹೊಂದಿರುವುದರಿಂದ ಅವುಗಳಿಗೆ ಹಾಲು ಅಥವಾ ಆಹಾರವನ್ನು ನೀಡಿದ ವ್ಯಕ್ತಿಯನ್ನು ನೆನಪಿಸಿಕೊಳ್ಳುತ್ತವೆ. ಆದ್ದರಿಂದ ಹಾವುಗಳು ಆ ಜನರ ಮೇಲೆ ದಾಳಿ ಮಾಡುವುದಿಲ್ಲ. ಜನರು ನಾಗಪಂಚಮಿಯ ಸಮಯದಲ್ಲಿ ಆಹಾರವನ್ನು ನೀಡಲು ಇದು ಮತ್ತೊಂದು ಕಾರಣವಾಗಿದೆ. ನಾಗಪಂಚಮಿ ಮತ್ತು ಅದರೊಂದಿಗೆ ನಾವು ನಡೆಸುವ ಪೂಜೆಗಳು ನಾವು ಎಲ್ಲ ರೀತಿಯ ಜೀವಿಗಳನ್ನು ಗೌರವಿಸುವುದು ಅತ್ಯಗತ್ಯ ಎಂದು ತೋರಿಸುತ್ತದೆ. ಇತರ ಜೀವಿಗಳನ್ನು ನೋಡುವಲ್ಲಿ ಯಾವುದೇ ಉದಾಸೀನತೆ ಇರಬಾರದು. ನಾವು ಅವುಗಳನ್ನು ನಮ್ಮಂತೆ ಪರಿಗಣಿಸಬೇಕು. ನಾಗಪಂಚಮಿಯ ಸಮಯದಲ್ಲಿ ನಾವು ನೆಲವನ್ನು ಅಗೆಯಬಾರದು, ಅದು ನಿಷಿದ್ಧ. ಏಕೆಂದರೆ ಇದು ಹಾವುಗಳ ಸಾವಿಗೆ ಕಾರಣವಾಗಬಹುದು. ಹಾವುಗಳ ಪೂಜೆಯ ಮಹತ್ವವನ್ನು ವಿವರಿಸಲು ಹಿಂದೂ ಪುರಾಣಗಳಲ್ಲಿ ಅನೇಕ ದಂತಕಥೆಗಳಿವೆ.
ಮಹಾಭಾರತ ಮಹಾಕಾವ್ಯದಲ್ಲಿ ಕುರು ರಾಜವಂಶದ ಪರೀಕ್ಷಿತ ಎಂಬ ರಾಜನಿದ್ದನು. ಪರೀಕ್ಷಿತನು ತಕ್ಷಕ ಎಂಬ ಸರ್ಪರಾಜನಿಂದ ಹಾವು ಕಡಿತಗೊಂಡು ಮರಣವನ್ನು ಹೊಂದುತ್ತಾನೆ. ಪರೀಕ್ಷಿತನ ಮಗನಾದ ಜನಮೇಜನು ತನ್ನ ತಂದೆಯ ಮರಣಕ್ಕೆ ಪ್ರತೀಕಾರವಾಗಿ ಸರ್ಪಸತ್ರ ಎಂಬ ಕರೆಯಲ್ಪಡುವ ಸರ್ಪಯಾಗವನ್ನು ಮಾಡುತ್ತಿದ್ದನು. ಒಂದು ಯಜ್ಞ ವಿಶೇಷವಾಗಿ ನಿರ್ಮಿಸಲಾಗಿತ್ತು ಮತ್ತು ಜಗತ್ತಿನ ಎಲ್ಲ ಹಾವುಗಳನ್ನು ಕೊಲ್ಲುವ ಅಗ್ನಿಯಜ್ಞವನ್ನು ಕಲಿತ ಬ್ರಾಹ್ಮಣ ಋಷಿಗಳ ಸಮೂಹವು ಪ್ರಾರಂಭಿಸಿತು. ಜನಮೇಜಯನ ಸಮ್ಮುಖದಲ್ಲಿ ನಡೆಸಲಾದ ಯಜ್ಞವು ಎಷ್ಟು ಶಕ್ತಿಯುತವಾಗಿತ್ತೆಂದರೆ ಅದು ಎಲ್ಲ ಹಾವುಗಳನ್ನು ಯಜ್ಞಕುಂಡಕ್ಕೆ ಬೀಳುವಂತೆ ಮಾಡಿತು. ತಕ್ಷಕ ಎಂಬ ಸರ್ಪರಾಜನು ಪರೀಕ್ಷಿತನನ್ನು ಕೊಂದು ರಕ್ಷಣೆ ಕೋರಿ ಇಂದ್ರನ ನರಕಕ್ಕೆ ಪರಾರಿಯಾಗಿದ್ದ. ತಕ್ಷಕ ಮತ್ತು ಇಂದ್ರನನ್ನು ಯಜ್ಞದ ಬೆಂಕಿಗೆ ಎಳೆಯಲು ಮಂತ್ರಗಳನ್ನು ಪಠಿಸುವ ವೇಗವನ್ನು ಋಷಿಗಳು ಹೆಚ್ಚಿಸಿದರು. ತಕ್ಷಕನು ಇಂದ್ರನ ಮಂಚದ ಸುತ್ತ ಸುತ್ತಿಕೊಂಡಿದ್ದನು. ಆದರೆ ಯಜ್ಞದ ಬಲವು ಎಷ್ಟು ಪ್ರಬಲವಾಗಿತ್ತೆಂದರೆ ಇಂದ್ರ ಮತ್ತು ತಕ್ಷಕ ಕೂಡ ಬೆಂಕಿಗೆ ಕಡೆಗೆ ಎಳೆಯಲ್ಪಟ್ಟರು. ಇದರಿಂದ ಎಲ್ಲ ದೇವತೆಗಳು ಭಯಗೊಂಡರು. ಸರ್ಪಗಳ ರಾಣಿ ಮಾನಸ ದೇವಿಯು ಮಧ್ಯ ಪ್ರವೇಶಿಸಿ ಬಿಕ್ಕಟ್ಟನ್ನು ಪರಿಹರಿಸುವಂತೆ ಮನವಿ ಮಾಡಿದರು. ನಂತರ ಅವಳು ತನ್ನ ಮಗ ಆಸ್ತಿಕನನ್ನು ಯಜ್ಞದ ಸ್ಥಳಕ್ಕೆ ಹೋಗಿ ಜನಮೇಜಯನಲ್ಲಿ ಸರ್ಪಸತ್ರ ಯಜ್ಞವನ್ನು ನಿಲ್ಲಿಸುವಂತೆ ಮನವಿ ಮಾಡುವಂತೆ ವಿನಂತಿಸಿದಳು. ಎಲ್ಲ ಶಾಸ್ತ್ರಗಳ ಜ್ಞಾನದಿಂದ ಜನಮೇಜಯನನ್ನು ಆಸ್ತಿಕನು ಮೆಚ್ಚಿಸಿದನು. ಆಗ ಆಸ್ತಿಕನು ಜನಮೇಜಯನ ಸರ್ಪಸತ್ರವನ್ನು ನಿಲ್ಲಿಸುವಂತೆ ಕೇಳಿಕೊಂಡನು. ಅಂದಿನಿಂದ ಈ ದಿನವು ನಾಗರ ಹಬ್ಬದ ದಿನವಾಗಿದೆ, ಏಕೆಂದರೆ ಈ ದಿನದಂದು ಹಾವುಗಳ ಜೀವ ಉಳಿಸಲಾಯಿತು. ನಾಗಪಂಚಮಿ ಎಂದರೆ ಕೇವಲ ಹಾಲು ಹಾಕುವುದು ಅಷ್ಟೇ ಅಲ್ಲ, ಇದು ಪ್ರಕೃತಿಯೊಂದಿಗೆ ಮಾನವನ ಸಹಜೀವನವನ್ನು ನೆನಪಿಸಿಕೊಳ್ಳುವ ದಿನ. ನಾವು ಸರ್ಪವನ್ನು ಪೂಜಿಸುವುದರಿಂದ ಅವು ನಮಗೆ ಭಯ ನೀಡದಂತೆ ನಮ್ಮ ರಕ್ಷಕರಾಗಿ ಇರುತ್ತಾರೆ ಎಂಬ ನಂಬಿಕೆ. ನಾಗಪಂಚಮಿ ಇದು ಪ್ರಕೃತಿಯ ಪ್ರತಿಯೊಂದು ಜೀವಿಗೂ ಗೌರವ ತೋರಬೇಕೆಂಬ ಸಂದೇಶ ನೀಡುವ ಹಬ್ಬ. ಮಾನವನಂತೆ ಸರ್ಪಕ್ಕೂ ಈ ಭೂಮಿಯಲ್ಲಿ ಹಕ್ಕಿದೆ. ನಾವು ಅವರನ್ನು ಗೌರವಿಸಿದರೆ ಅವು ನಮಗೆ ರಕ್ಷಣೆಯನ್ನು ನೀಡುತ್ತಾರೆ. ಈ ಹಬ್ಬದ ಆಚರಣೆ ನಮಗೆ ನಮ್ಮ ಬೇರನ್ನು ನೆನಪಿಸುತ್ತದೆ. ಪ್ರಕೃತಿಯೊಂದಿಗಿನ ನಮ್ಮ ಸಂಬಂಧ, ದೇವತೆಗಳ ಭಕ್ತಿ ಹಾಗೂ ಶುದ್ಧ ಮನಸ್ಸಿನ ಮಹತ್ವ. ನಾಗದೇವರ ಆಶೀರ್ವಾದದಿಂದ ನಿಮ್ಮ ಮನೆಗೆ ಶಾಂತಿ, ಐಶ್ವರ್ಯ ಮತ್ತು ಆರೋಗ್ಯ ಹರಿದು ಬರುವಂತಾಗಲಿ. ಧನ್ಯವಾದಗಳು ಹಾಗೂ ಶುಭ ಪಂಚಮಿ.